ಎಲ್ಲರಿಗೆ ನಮಸ್ಕಾರ. ಕುಲದೇವರಿಗೆ ದೇವರು ದೀಪ ಹಚ್ಚುವ ಟೈಮ್ ಪ್ರತಿದಿನ ಬೆಳಿಗ್ಗೆ ಬ್ರಹ್ಮ ಮುಹೂರ್ತ ನಾಲ್ಕೂವರೆ ಗಂಟೆಯಿಂದ ಆರೂವರೆ ಗಂಟೆ ಒಳಗೆ ಹಚ್ಚಬೇಕು. ಹಾಗೆ ಪ್ರತಿದಿನ ಸಂಜೆಯ ಬ್ರಹ್ಮ ಮುಹೂರ್ತ ನಾಲ್ಕೂವರೆ ಗಂಟೆಯಿಂದ ಆರೂವರೆ ಗಂಟೆ ಒಳಗೆ ಹಚ್ಚಬೇಕು. ಲೋಕದಲ್ಲಿ ಒಂದೊಂದು ಕೆಲಸ ಮಾಡಲಿಕ್ಕೆ ಒಂದೊಂದು ಕರೆಕ್ಟ್ ಟೈಮಲ್ಲಿ ನಾವು ಮಾಡಬೇಕು. ಉದಾಹರಣವಾಗಿ, ನಾನು ಒಂದು ಊರಿಗೆ ಹೋಗಬೇಕು. ಬಸ್ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಸ್ ಸ್ಟಾಪಲ್ಲಿ ಬರ್ತದೆ. ನಾನು ಅಟ್ಲೀಸ್ಟ್ ಒಂದು ಎಂಟು ಐವತ್ತೈದಕ್ಕೋಸ್ಕರವಾದರೂ ಅಲ್ಲಿ ನಾನು ಹೋದರೆ ಮಾತ್ರ ಆ ಬಸ್ಸಲ್ಲಿ ನಾನು ಎತ್ತಲಿಕ್ಕೆ ಆಗ್ತದೆ. ನಾನು ಒಂಬತ್ತು ಐದಕ್ಕೆ ಹೋದರೆ ಆ ಬಸ್ ನನ್ನ ಬಿಟ್ಟು ಹೋಗ್ತದೆ. ಇದು ನಾವು ಎಲ್ಲರೂ ನೆನಪಲ್ಲಿ ಇಡಬೇಕು. ನನ್ನ ಗುರು ಡಾಕ್ಟರ್ ಪೊದುವುಡೈ ಮೂರ್ತಿ ಅಯ್ಯ ಅವರಿಗೆ ಧನ್ಯವಾದ. ನಿಮ್ಮ ಎಲ್ಲರಿಗೆ ಧನ್ಯವಾದ. ಇದು ಅಕುಪಂಕ್ಚರ್ ಚಿಕಿತ್ಸೆ ಮತ್ತು A L P ಜ್ಯೋತಿಷ ಮಾಡುವ Kuntikana RadhaKrishna Bhat. ಧನ್ಯವಾದ.